ವಸತಿ ಶಾಲೆಯಲ್ಲಿ ವಿದ್ಯಾರ್ಥಿನಿ ನೇಣಿಗೆ ಶರಣಾಗಿದ್ದಾಳೆ. ಹದಿನೈದು ವರ್ಷದ ಶಮಿತಾ ಹಾಸ್ಟೆಲ್ನಲ್ಲಿ ನೇಣಿಗೆ ಶರಣಾಗಿರುವಂಥದ್ದು. ಕೊಪ್ಪ ಪಟ್ಟಣದ ಮೊರಾರ್ಜಿ ವಸತಿ ಶಾಲೆಯಲ್ಲಿ ನಡೆದಿರ್ತಕ್ಕಂತಹ ಘಟನೆ ಇದು. ಕಳೆದ ರಾತ್ರಿ ನೇಣಿಗೆ ಶರಣಾಗಿದ್ದಾಳೆ ಈ ವಿದ್ಯಾರ್ಥಿನಿ. ಆರನೇ ತರಗತಿಯಲ್ಲಿ ಮೊರಾರ್ಜಿ ಶಾಲೆಯಲ್ಲಿ ಈಕೆ ವಿದ್ಯಾಭ್ಯಾಸವನ್ನು ಪಡಿತಾ ಇರ್ತಾಳೆ, ಓದ್ತಾ ಇರ್ತಾಳೆ. ಆರನೇ ತರಗತಿ ಓದ್ತಾ ಇದ್ದ ಮೃತ ಬಾಲಕಿ ಈಕೆ. Chikkamagaluru ಜಿಲ್ಲೆಯ ಕೊಪ್ಪ ಪಟ್ಟಣದಲ್ಲಿ ಮೊರಾರ್ಜಿ ಶಾಲೆ ಇರುತ್ತೆ. ಈ ಮೊರಾರ್ಜಿ ಶಾಲೆಯಲ್ಲಿ ಈ ವಿದ್ಯಾರ್ಥಿನಿ ವ್ಯಾಸಂಗವನ್ನ ಮಾಡ್ತಾ ಇರ್ತಾಳೆ. ಹದಿನೈದು ವರ್ಷದ ಶಮಿತಾ, Chikkamagaluru ಜಿಲ್ಲೆಯ ಕೊಪ್ಪ ಪಟ್ಟಣದ ಶಾಲೆ ಇದು. ಬೆಳಗಿನ ಜಾವ ಮಕ್ಕಳು ಎದ್ದಾಗ ಪ್ರಕರಣ ಬೆಳಕಿಗೆ ಬಂದಿದೆ. ಅಂದ್ರೆ ವಸತಿ ಶಾಲೆಯಲ್ಲಿ ವಿದ್ಯಾರ್ಥಿನಿ ನೇಣಿಗೆ ಶರಣಾಗಿದ್ದಾಳೆ ಅನ್ನೋದು ನಂತರದಲ್ಲಿ ಗೊತ್ತಾಗತ್ತೆ. ಬೆಳಗಿನ ಜಾವ ಮಕ್ಕಳು ಎಲ್ಲರೂ ಎದ್ದಾಗ ಈ ಒಂದು ಪ್ರಕರಣ ನಡೆದಿದೆ ಅನ್ನೋದು ಬೆಳಕಿಗೆ ಬಂದಿದೆ. ಕೊಪ್ಪ ತಾಲೂಕಿನ ಬೊಮ್ಲಾಪುರ ಗ್ರಾಮದ ವಿದ್ಯಾರ್ಥಿನಿ ಕೊಪ್ಪ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿರುವಂಥದ್ದು. ಆದರೆ ಈ ಸಾವಿಗೆ ನಿಖರ ಕಾರಣ ಏನು ಅನ್ನೋದು ಮಾತ್ರ ತಿಳಿದು ಬಂದಿಲ್ಲ. Chikkamagaluru ಜಿಲ್ಲೆ ಕೊಪ್ಪ ತಾಲೂಕಿನಲ್ಲಿ ಇರ್ತಕ್ಕಂತಹ ವಸತಿ ಶಾಲೆ ಇದು. ಹಾಸ್ಟೆಲ್ನಲ್ಲಿ ಈಕೆ ನೇಣಿಗೆ ಶರಣಾಗಿದ್ದಾಳೆ ಅನ್ನೋದು ಗೊತ್ತಾಗ್ತಾ ಇದೆ. ಆದರೆ ಯಾಕೆ ಈ ವಿದ್ಯಾರ್ಥಿನಿ ಈ ರೀತಿಯಾಗಿ ಮಾಡ್ಕೊಂಡಿದ್ದಾಳೆ, ಯಾಕೆ ನೇಣು ಹಾಕೊಂಡಿದ್ದಾಳೆ ಅನ್ನೋದ್ರ ಕುರಿತಂತೆ ಅಂದರೆ ನಿಖರ ಕಾರಣ ಏನು ಅನ್ನೋದು ಈಗಲೂ ಕೂಡ ಗೊತ್ತಿಲ್ಲ. ತನಿಖೆಯ ನಂತರದಲ್ಲಿ ಗೊತ್ತಾಗಲಿದೆ ಯಾಕೆ ಏನು ಅನ್ನೋದಾಗಿ. Chikkamagaluru ಜಿಲ್ಲೆಯ ಕೊಪ್ಪ ತಾಲೂಕಿನ ಮೊರಾರ್ಜಿ ವಸತಿ ಶಾಲೆಯಲ್ಲಿ ನಡೆದಿರ್ತಕ್ಕಂತಹ ಘಟನೆ ಇದು. ವಸತಿ ಶಾಲೆಯಲ್ಲಿ ವಿದ್ಯಾರ್ಥಿನಿ ನೇಣಿಗೆ ಶರಣಾಗಿದ್ದಾರೆ. ಶಮಿತಾ ಅನ್ನುವಂತಹ ವಿದ್ಯಾರ್ಥಿನಿ ಇನ್ನು ಹಾಸ್ಟೆಲ್ನಲ್ಲಿ ನೇಣು ಹಾಕಿಕೊಂಡಿರುವಂಥದ್ದು. ಕೊಪ್ಪ ತಾಲೂಕಿನ ಬೊಮ್ಲಾಪುರ ಗ್ರಾಮದ ವಿದ್ಯಾರ್ಥಿನಿ ಈಕೆ. ಅಂದರೆ ಕೊಪ್ಪ ತಾಲೂಕಿನ ಬೊಮ್ಲಾಪುರದಲ್ಲಿ ಈ ವಿದ್ಯಾರ್ಥಿನಿ ಇರುವಂಥದ್ದು, ವಿದ್ಯಾರ್ಥಿನಿಯ ಮನೆ. ಆದರೆ ಈಕೆ ಕೊಪ್ಪ ಪಟ್ಟಣದ ಮೊರಾರ್ಜಿ ವಸತಿ ಶಾಲೆ ಏನಿದು, ಈ ಶಾಲೆಯಲ್ಲಿ ಈಕೆ ಓದ್ತಾ ಇರ್ತಾಳೆ. ಆದರೆ ನಿನ್ನೆ ಇದ್ದಕ್ಕಿದ್ದ ಹಾಗೆ ವಿದ್ಯಾರ್ಥಿನಿ ನೇಣಿಗೆ ಶರಣಾಗಿದ್ದಾಳೆ. ಸಾವಿಗೆ ನಿಖರ ಕಾರಣ ಏನು ಅನ್ನೋದು ತಿಳಿದು ಬಂದಿಲ್ಲ.